ನಮಸ್ಕಾರ ಸ್ನೇಹಿತರೆ, ರೇಷನ್ ಕಾರ್ಡ್ ಇದ್ದವರಿಗೆ ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ಯಾರ್ಯಾರ ಹತ್ರ BPL ಮತ್ತು APL ಅಥವಾ ಅಂತ್ಯೋದಯ ರೇಷನ್ ಕಾರ್ಡ್ ಇದೆ ನೋಡಿ, ಸೊ ಪ್ರತಿಯೊಬ್ಬರಿಗೂ ಕೂಡ ಸಿಹಿ ಸುದ್ದಿ ಅಂತ ಹೇಳ್ಬೋದು. ಹೌದು ಸ್ನೇಹಿತರೆ, ಏನು ಭರ್ಜರಿ ಗುಡ್ ನ್ಯೂಸ್ ರಾಜ್ಯ ಸರ್ಕಾರದಿಂದ ಬಂದಿರತಕ್ಕಂಥದ್ದು. ಸೊ ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗಾದ್ರೆ ರೇಷನ್ ಕಾರ್ಡ್ ಹೊಂದಿರತಕ್ಕಂತಹ ಪ್ರತಿಯೊಬ್ಬ ಕುಟುಂಬದ ಸದಸ್ಯರು ಕೂಡ ಈ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೇಬೇಕು, ತಿಳ್ಕೊಂಡು ಅದನ್ನ ಅಳವಡಿಸ್ಕೊಳ್ಬೇಕು. ಸೊ ಹಾಗಾದ್ರೆ ಬನ್ನಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಾದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ನೇರವಾಗಿ ಒಂದು ಟಾಪಿಕ್ ಏನೇ ಬಂದ್ಬಿಡೋಣ. ವೀಕ್ಷಕರೇ, ರೇಷನ್ ಕಾರ್ಡ್ ಅಂತೂ ಈಗ ಆಲ್ಮೋಸ್ಟ್ ಪ್ರತಿಯೊಬ್ಬರ ಕಡೆನೂ ಕೂಡ, ಪ್ರತಿಯೊಬ್ಬ ಕುಟುಂಬದ ಸದಸ್ಯನ ಕೂಡ ಇದ್ದೇ ಇರುತ್ತೆ. ಯಾಕಂದ್ರೆ ಒಂದು ಕುಟುಂಬದ ರೇಷನ್ ಕಾರ್ಡ್ ಅಲ್ಲಿ ಪ್ರತಿಯೊಬ್ಬ ಸದಸ್ಯನು ಕೂಡ ಇದ್ದೇ ಇರ್ತಾನೆ. ಹಾಗಾದ್ರೆ ಪ್ರತಿಯೊಬ್ಬ ಸದಸ್ಯನದು ಕೂಡ eKYC ಆಗ್ಬೇಕಾಗತ್ತೆ. eKYC ಆಗಿದ್ರೆ ಮಾತ್ರ ಅವನಿಗೆ ಸಿಗ್ತಕ್ಕಂತಹ ರೇಷನ್ ಪ್ರತಿ ತಿಂಗಳು ಕೂಡ ಸಿಗ್ತಾ ಹೋಗುತ್ತೆ. ಒಂದು ವೇಳೆ eKYC ಆಗಿಲ್ಲಪ್ಪ ಅಂದ್ರೆ, ಯಾವ ವ್ಯಕ್ತಿಯ eKYC ಆಗಿರೋದಿಲ್ಲ ನೋಡಿ, ಅವನಿಗೆ ಸಿಗ್ತಕ್ಕಂತಹ ರೇಷನು ಸಿಗೋದಿಲ್ಲ. ಹಾಗಾದ್ರೆ ಈಗಾಗಲೇ ಆಲ್ರೆಡಿ ಮಾರ್ಚ್ 31 ಎಂಡ್ ತಾರೀಕಾಗಿತ್ತು. ಮಾರ್ಚ್ 31ರ ಒಳಗಾಗಿ ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಂಡಿರ್ಬೇಕು. ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗತ್ತೆ. ಯಾರ್ದು? ಮುಖ್ಯಸ್ಥೆಯದು ಅಥವಾ ಯಾರ ಸದಸ್ಯರದು ರೇಷನ್ ಕಾರ್ಡ್ಗೆ eKYC ಆಗಿರೋದಿಲ್ಲ ನೋಡಿ, ಅವರ ಹೆಸರನ್ನ ರೇಷನ್ ಕಾರ್ಡ್ನಿಂದ ತೆಗೆದಾಕಲಾಗ್ತದೆ. ಅವರಿಗೆ ಸಿಗ್ತಕ್ಕಂತಹ ಅಕ್ಕಿ ಸಿಗೋದಿಲ್ಲ ಅಂತ ಹೇಳಿದ್ರು. ಆ ಒಂದು ಡೇಟ್ ಅನ್ನ ಎಕ್ಸ್ಟೆಂಡ್ ಮುಂದೂಡಲಾಗಿದೆ ಅಂತ ಹೇಳ್ಬೋದು. ಏಪ್ರಿಲ್ ಎಂಡ್ ವರೆಗೂ ಕೂಡ ನೀವು eKYCಯನ್ನ ಮಾಡಿಸ್ಕೊಳ್ಬಹುದು ಅಂತ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಓಕೆನಾ? ಪ್ರತಿಯೊಬ್ಬರಿಗೂ ಕೂಡ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಇದಷ್ಟೇ ಅಲ್ಲ, ಬಹಳ ಮುಖ್ಯವಾದಂತಹ ಮಾಹಿತಿ ಮುಂದೆ ಇದೆ, ಅದನ್ನ ನಾನು ತಿಳಿಸ್ತೀನಿ. ಈಗ eKYC ಒಂದು ವೇಳೆ ಯಾಕೆ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ, ಇದನ್ನ ನಾವು ಮುಖ್ಯವಾಗಿ ತಿಳ್ಕೊಳ್ಬೇಕು, ಪ್ರತಿಯೊಬ್ಬರು ತಿಳ್ಕೊಳ್ಬೇಕು ರೇಷನ್ ಕಾರ್ಡ್ ಇದ್ದಂಥವ್ರು. ಯಾಕಂದ್ರೆ ಈಗ ಬಹಳಷ್ಟು ಜನರು eKYC ಮಾಡಿಸದೇ ಇರೋರ್ದು ಕೂಡ ರೇಷನ್ ಅನ್ನ ತೆಗೆದುಕೊಳ್ತಾ ಬರ್ತಾ ಇದ್ದಾರೆ. ಅಥವಾ eKYC ಆಗಿದೆ ಅಂತ ಅನ್ಕೊಳ್ಳಿ, ಮನೆಯಲ್ಲಿರ್ತಕ್ಕಂತಹ ಸದಸ್ಯನು ತೀರಿ ಹೋಗಿರ್ತಾನೆ, ಆದ್ರೂ ಸಹಿತ ಅವರ ಹೆಸರಲ್ಲೇ ಅಕ್ಕಿಯನ್ನ ಪಡಿತಾ ಇದ್ರಿ, ಇಷ್ಟುವರೆಗೂ ಕೂಡ ಅಕ್ಕಿ ಹಣ ಕೂಡ ಪಡಿತಾ ಇದ್ರಂತೆ. ಈ ರೀತಿ ನೀವು ಮಾಡ್ದೇನೆ ಇರ್ಬೋದು, ಆದ್ರೆ ಬಹಳಷ್ಟು ಕಡೆ ಈ ರೀತಿ ಪ್ರಕರಣಗಳು ದಾಖಲಾಗಿದ್ದಾವೆ. ಇದನ್ನ ಗಮನಿಸಿದ ಸರ್ಕಾರ eKYC ಮಾಡಿಸ್ಕೊಳ್ಬೇಕಂತ ಹೇಳ್ಬಿಟ್ಟು, eKYC ಆಗಿದ್ರು ಸಹಿತ ಮತ್ತೊಂದು ಸಾರಿ ಅದನ್ನ ಸರಿಪಡಿಸ್ಕೊಳ್ಬೇಕು, ಒಂದು ವೇಳೆ ಆಗಿದೆ ಇಲ್ವಾ ಅದನ್ನ ಚೆಕ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ನೋಟಿಸ್ ಅನ್ನ ಹೊರಡಿಸಿದೆ. ಹಾಗಾದ್ರೆ ನಾನು ಹೇಳ್ತಾ ಇರುವಂತದ್ದು ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಯಾಕಂದ್ರೆ ಈಗ ಪ್ರತಿಯೊಬ್ಬರ ಮನೇಲಿ ಈಗ ನೋಡಿ, ಯಾರಾದ್ರೂ ತೀರಿ ಹೋಗಿದ್ರೆ, ಒಂದು ಕುಟುಂಬ ಇದೆ ಅಂತ ಅನ್ಕೊಳ್ಳಿ, ಅದರಲ್ಲಿ ವಯಸ್ಸಾದವರು ತೀರಿ ಹೋಗಿದಾರೆ ಅಂತ ಅನ್ಕೊಳ್ಳಿ, ಅವರಿಗೆ ಈಗ eKYC, ಅವರಿಗೆ ಒಂದು ರೇಷನ್ ಸಿಗ್ತಾ ಇತ್ತು. ಆ ಒಂದು ರೇಷನ್ ಕೂಡ ಸತ್ತು ಹೋಗಿದ್ರು ಸಹಿತ ತೆಗೆದುಕೊಳ್ತಾ ಇದ್ರು ಅವ್ರ ಹೆಸರಲ್ಲೇ. ಹಾಗಾದ್ರೆ ಇದು ಸರ್ಕಾರಕ್ಕೆ ಲಾಸ್ ಅಲ್ವಾ? ಇದು ಕಾನೂನು ಬಾಹಿರ ಚಟುವಟಿಕೆ ಅಂತ ಅನ್ಬೋದು ಇದಕ್ಕೆ. ಸೊ ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ eKYC ಮಾಡಿಸ್ಕೊಳ್ಬೇಕು, ಆಗ ಮಾತ್ರ ಇದಕ್ಕೆ ನಿಮಗೆ ರೇಷನ್ ಅನ್ನ ಪಡ್ಕೊಳ್ಳಿಕ್ ಸಾಧ್ಯ ಅಂತ ಹೇಳ್ಬಿಟ್ಟು ನೋಟಿಸ್ ಅನ್ನ ಹೊರಡಿಸಿದ್ದಾರೆ. ಹಾಗಾದ್ರೆ ಪ್ರತಿಯೊಬ್ಬರು ಕೂಡ ರೇಷನ್ ಅನ್ನ ಪಡ್ಕೊಳ್ಬೇಕಂದ್ರೆ eKYC ಮಾಡಿಸ್ಕೊಳ್ಳಿ. ಇದಕ್ಕಿಂತ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಈಗ 10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಸೊ ಮಾರ್ಚ್ನಲ್ಲಿ 15 ಕೆಜಿ ಅಕ್ಕಿ ಸಿಗ್ತಾ ಇತ್ತು, ಈಗ ಯಾಕೆ 15 ಕೆಜಿ ಅಂತ ಅನ್ಕೊಳ್ಬೋದು. ಇದು ನಿಮಗೆ ಗೊತ್ತಿರ್ತಕ್ಕಂತಹ ವಿಷಯ. ನಮ್ಮ ವಿಡಿಯೋ ಯಾರು ನೋಡ್ತಾ ಇರ್ತೀರಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ, ಹೇಳಿದ್ದೀನಿ. ಯಾಕಂದ್ರೆ ನಾನು ಅದ್ರ ಬಗ್ಗೆ ತಿಳಿಸಿದ್ದೀನಿ ನಿಮಗೆ. ಫೆಬ್ರವರಿನಲ್ಲಿ ಒಂದು 5 ಕೆಜಿ ಅಕ್ಕಿ ಕೊಟ್ಟಿರಲಿಲ್ಲ, ಅದಕ್ಕೋಸ್ಕರ 5 ಕೆಜಿ ಮಿಕ್ಸ್ ಮಾಡಿ ಟೋಟಲಿ ಮಾರ್ಚ್ನಲ್ಲಿ 10 ಕೆಜಿ ಫೆಬ್ರವರಿದ 5 ಕೆಜಿ, ಟೋಟಲ್ 15 ಕೆಜಿ ಅಕ್ಕಿಯನ್ನ ಕೊಡ್ತಾ ಇದ್ರು. ಇನ್ನು ಮುಂದೆನೂ ಕೂಡ 10 ಕೆಜಿ ಅಕ್ಕಿ ಸಿಗ್ತಾ ಹೋಗುತ್ತೆ. ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ ಬರ್ತಾ ಇದೆ ಆಲ್ರೆಡಿ. ಅದೇ ರೀತಿಯಾಗಿ ರಾಜ್ಯ ಸರ್ಕಾರದಿಂದ ಕೂಡ 5 ಕೆಜಿ ಅಕ್ಕಿ ಬದಲಾಗಿ ಹಣ ಕೊಡ್ತಾ ಇದ್ರಲ್ವಾ, ಆ ಹಣದ ಬದಲಾಗಿ ಮತ್ತೆ 5 ಕೆಜಿ ಅಕ್ಕಿಯನ್ನ ಕೊಡ್ತಾರಂತೆ. ಕೇಂದ್ರ ಸರ್ಕಾರದ ಬಳಿ ದಾಸ್ತಾನು ಇದೆ ಅಂತೆ, ಅಲ್ಲಿಂದ ನಾವು ತೆಗೆದುಕೊಂಡು ನಿಮಗೆ 5 ಕೆಜಿ ಅಕ್ಕಿ ಕೊಡ್ತೇವೆ. ಟೋಟಲಿ ಕೇಂದ್ರ ಸರ್ಕಾರದಿಂದ 5 ಕೆಜಿ ಅಕ್ಕಿ, ರಾಜ್ಯ ಸರ್ಕಾರದಿಂದ 5 ಕೆಜಿ ಅಕ್ಕಿ, ಟೋಟಲಿ 10 ಕೆಜಿ ಅಕ್ಕಿಯನ್ನ ಪ್ರತಿಯೊಬ್ಬರ ಕುಟುಂಬನ ಸದಸ್ಯನಿಗೆ ಕೊಡ್ತಾ ಇದ್ದಾರೆ. ಒಂದು ವೇಳೆ ನಿಮ್ಮ ಮನೆಯಲ್ಲಿ 5 ಜನ ಸದಸ್ಯರಿದ್ರೆ 50 ಕೆಜಿ ಅಕ್ಕಿ ಸಿಗತ್ತೆ, 4 ಜನ ಇದ್ರೆ 40 ಕೆಜಿ ಅಕ್ಕಿ ಸಿಗತ್ತೆ, 6 ಜನ ಇದ್ರೆ 60 ಕೆಜಿ ಅಕ್ಕಿ ಸಿಗತ್ತಂತ ಹೇಳ್ಬಿಟ್ಟು ನೋಟಿಸನ್ನ ರಾಜ್ಯ ಸರ್ಕಾರ ಹೊರಡಿಸಿರ್ತಕ್ಕಂಥದ್ದು. ಇಲ್ಲಿ ಡೇಟನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ eKYC ಮಾಡಲಿಕ್ಕೆ. ಮತ್ತೆ 10-10 ಕೆಜಿ ಅಕ್ಕಿ ಸಿಗ್ತಾ ಇದೆ. ಅಕ್ಕಿ ಸಾಲ್ತಾ ಇರಲಿಲ್ಲ ಬಹಳಷ್ಟು ಜನರಿಗೆ, ಅದಕ್ಕೋಸ್ಕರ ಈಗ ಮುಂದೆ ಒಂದು 10-10 ಕೆಜಿ ಅಕ್ಕಿ ಕೊಡ್ತಕ್ಕಂತಹ ಕಾರಣಕ್ಕಾಗಿ ಇನ್ನು ಮುಂದೆ ಅಕ್ಕಿ ಕೂಡ ಸಾಲತ್ತೆ. ಸೊ ಹೀಗಾಗಿ ನಿಮಗೆ ಭರ್ಜರಿ ಗುಡ್ ನ್ಯೂಸ್ ರೇಷನ್ ಕಾರ್ಡ್ ಇದ್ದಂಥವರಿಗೆ ಸಿಕ್ಕಿರ್ತಕ್ಕಂಥದ್ದು. ಪ್ರತಿಯೊಬ್ಬ BPL ಮತ್ತು APL ರೇಷನ್ ಕಾರ್ಡ್ ಹೊಂದಿರತಕ್ಕಂತಹ ಫಲಾನುಭವಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಮಾಹಿತಿಯನ್ನ ತಿಳಿಸಿ. ಈ ಒಂದು ಅಪ್ಡೇಟ್ ನಿಮಗೆ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.